ನಮಸ್ಕಾರ. ಇವತ್ತು ಬಂದುಬಿಟ್ಟು ನಮ್ಮ ಮನೆಯಲ್ಲಿ ಶ್ರಾವಣ ಶನಿವಾರ ಲಾಸ್ಟ್ ವಾರ ಯಾವ ಥರ ಮಾಡಿದ್ದೀನಿ ಅಂತ ನೋಡಿ. ನೋಡಿ, ನಮ್ಮ ಇದರಲ್ಲಿ ಈ ಥರ ಪೂಜೆ ಮಾಡಿ ಲಾಸ್ಟ್ ವಾರ ಎಡೆ ಹಾಕ್ತೀರಿ. ದೇವ್ರಿಗೆ ಇಷ್ಟ ಆಗಿರೋ ನೈವೇದ್ಯ ಎಲ್ಲ ಮಾಡಿ. ನಾನು ಇಷ್ಟು ಮಾತ್ರ ಮಾಡಿದ್ದೀನಿ ಮಗುನ ಇಟ್ಕೊಂಡು. ನೋಡಿ ಯಾವ ಥರ ಇದೆ ಅಂತ, ನಮ್ಮ ಮನೇಲಿ ಯಾವ ಥರ ಪೂಜೆ ಮಾಡಿದ್ದೀವಿ ಅಂತ. ಏನೇನು ಅಡುಗೆ ಮಾಡಿದ್ದೀನಿ ಅಂತ ನೋಡಿ. ಹಪ್ಪಳ ಮಾಡಿದ್ದೀನಿ, ಕೋಸಂಬರಿ ಮಾಡಿದ್ದೀನಿ, ಮೊಸರನ್ನ ಮಾಡಿದ್ದೀನಿ, ಇದು ಸೊಪ್ಪು ಸಾರು, ಪಾಯಸ, ಇಲ್ಲಿ ವೈಟ್ ರೈಸು, ಇದು ಮೊಸರು. ನೋಡಿದ್ದೀರಲ್ಲ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಪ್ಲೀಸ್.